ನಿರಾಕಾರ ಗುರು ಗುರು ರೇ ನಿರ್ಗುಣ, ಗುರು ಸೃಷ್ಟಿಕಾರ ಗುರು ವಿಶ್ವಂಬರ, ಗುರುವಿನ ವೀಣ ನರನಾರಾಯಣ, ಗುರು ಚರಿತಾಸೆ ಕರ ಪಾರಾಯಣ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಾನು ಇವತ್ತು ಹೇಳ ಹೊರಟ ವಿಚಾರ ಪ್ರೀತಿ ಪ್ರೇಮ. ಇದ್ರ ವಿಚಾರವಾಗಿ ನಾನಿವತ್ತು ಹೇಳಕ್ಕೆ ಹೋಗ್ತಾ ಇದ್ದೀನಿ. ಇವ್ರ ಹೆಸರು ಪರಿಮಳ ಅಂಥೇಳಿ. ಇವರನ್ನು ಪ್ರೀತಿಯಿಂದ ಮನೆಯಲ್ಲಿ ಪರಿ ಪರಿ ಅಂತ ಕರಿತಾ ಇರ್ತಾರೆ. ಸೊ ವಯಸ್ಸಿಗೆ ಬಂದಿರುವಂಥ ಹುಡುಗಿ, ಒಬ್ಬಳೆ ಮಗಳು ಬೇರೆ. ಇವರು ಮೂಲತಃ ದಾವಣಗೆರೆಯಲ್ಲಿ ಇರ್ತಾರೆ. ಸೊ ಇವರಿಗೆ ಒಬ್ಬ ಅಣ್ಣ ಇರ್ತಾನೆ, ತಾಯಿ ತಂದೆ ಇರ್ತಾರೆ. ಸೊ ಪರಿಮಳ ಅವ್ರಿಗೆ ತಾವು ಇಷ್ಟಪಟ್ಟ ಹುಡುಗನ್ನ ಮದುವೆ ಆಗಬೇಕು ಅನ್ನೋದು ತುಂಬ ದೊಡ್ಡ ಆಸೆ ಇರುತ್ತೆ. ಇನ್ನೊಂದು ಖುಷಿ ವಿಚಾರ ಏನು ಅಂತಂದರೆ, ಇವರ ತಾಯಿ ಇವರು ಇಬ್ಬರು ಕೂಡ ಸ್ವಾಮಿ ಸಮರ್ಥರ ಮಹಾರಾಜರ ಪರಮ ಭಕ್ತರು. ಇಬ್ಬರು ಕೂಡ ಅಷ್ಟೇ ಇಷ್ಟಪಟ್ಟು ಸೇವೆ ಮಾಡ್ತಾ ಇರ್ತಾರೆ. ಸೊ ಹೀಗಿರುವಾಗ ಏನಾಗೋಗುತ್ತೆ, ಒಂದು ದಿವಸ ಪರಿಮಳ ಅವರು ತಮ್ಮ ಕಾಲೇಜ್ ಮೇಟ್ ಗೆಳೆಯನ ಜೊತೆ ಪ್ರೀತಿ ಹುಟ್ಟುತ್ತೆ. ಸೊ ತಂದೆ ತಾಯಿ ಎಷ್ಟು ಹೇಳ್ತಾರೆ ಕೇಳಲ್ಲ, ಇಲ್ಲ ನಾನು ಅವನನ್ನೇ ಮದುವೆ ಮಾಡ್ಕೋತೀನಿ. ಸೊ ನನಗೇನು ಮಾಡ್ತಾರೆ, ಒಂದು ಸಾರಿ ಪರಿಮಳ ಅವರು ನನಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿ ಇದ್ದಿರೋ ವಿಚಾರನ ನನ್ನ ಹತ್ರ ಹೇಳ್ತಾರೆ. ಸೊ ಇಲ್ಲಿ ನನಗೂ ಕೂಡ ಅದೇ ಒಂದು ದೊಡ್ಡ ಕ್ವಶನ್ ಮಾರ್ಕ್ ಇತ್ತು, ಏನು ಮಾಡ್ಬೋದು? ತಾಯಿಗೆ ಸಾಂತ್ವನ ಹೇಳೋಕೆ ಹೋದರೆ ಮಗಳಿಗೆ ನೋವು, ಮಗಳಿಗೆ ಸಾಂತ್ವನ ಹೇಳೋಕೆ ಹೋದರೆ ತಾಯಿಗೆ ನೋವು. ಭಯಂಕರ ಒಂದು ಇಕ್ಕಟ್ಟಿನ ಸಿಚುವೇಶನ್ ಇದು ನನಗಂತೂ. ನಾನು ನನ್ನ ಮೇಲೆ ತಗೊಳ್ಳಿಲ್ಲ. ನಾನು ಏನು ಮಾಡಿದೆ ಅಂದರೆ, ನೀವು ಸ್ವಾಮಿ ಮಹಾರಾಜರ ಪಾರಾಯಣ ಸ್ಟಾರ್ಟ್ ಮಾಡಿ ಹನ್ನೊಂದು ವಾರದ್ದು, ಅವ್ರು ಏನು ಮಾಡ್ತಾರೋ ನಿಮ್ಗೆ ಒಳ್ಳೆಯದೇ ಮಾಡ್ತಾರೆ ಅಂತ ನಾನು ಅವ್ರಿಗೆ ಸೇವೆನ ಹೇಳ್ತೀನಿ. ಸೇವೆ, ತಾರಕ ಮಂತ್ರ ಎಲ್ಲ ಮಾಡ್ತಾ ಇರ್ತಾರೆ. ಐದು ವಾರ ಆಗುತ್ತೆ.
ಸೊ ಇವರಿಗೆ ಒಂದು ಆಸೆ ಇರುತ್ತೆ, ನಾನು ಎಲ್ಲರ ಸಮಕ್ಷಮನೇ ನಾನು ಮದುವೆ ಮಾಡ್ಕೋಬೇಕು ಅಂತೇಳಿ. ಓಡೋಗಿ ಮದುವೆ ಮಾಡ್ಕೋಬಾರ್ದು, ಎಲ್ಲರ ಸಮಕ್ಷಮನೇ ನಾನು ಮದುವೆ ಮಾಡ್ಕೋಬೇಕು ಅಂತೇಳಿ. ಸೊ ಅವರ ಚಿಕ್ಕಪ್ಪನ ಹತ್ರ ಹೋಗ್ಬಿಟ್ಟು ಇದ್ದಿರೋ ವಿಷಯ ಎಲ್ಲ ಹೇಳ್ತಾರೆ. ಅಷ್ಟೊತ್ತಿಗಾಗಲೇ ಪಾರಾಯಣ ಸ್ಟಾರ್ಟ್ ಆಗಿ ನಾಲ್ಕು ವಾರ ಆಗುತ್ತೆ. ಅವ್ರ ಚಿಕ್ಕಪ್ಪನ ಹತ್ರ ಹೋಗಿ ಹೇಳಿದಾಗ ಚಿಕ್ಕಪ್ಪ ಹೋಗಿ ಅವರ ಅಣ್ಣನ ಹತ್ರ ಡಿಸ್ಕಸ್ ಮಾಡ್ತಾರೆ. ಸೊ ಅವರು ಒಂದು ಮಾತು ಹೇಳ್ತಾರೆ ಅವರ ತಂದೆ, ನಾವಂತೂ ಈ ಮದುವೆಗೆ ಬರಲ್ಲ, ನೀವೆಲ್ಲರೂ ಸೇರಿ ಮಾಡೋಂಗಿದ್ರೆ ಮಾಡಿ ಅಂಥೇಳಿ. ಸೊ ಪರಿಮಳ ಅವ್ರಿಗೆ ತುಂಬಾ ನೋವು, ದುಃಖ, ಸಂಕಟ ಎಲ್ಲ ಆಗುತ್ತೆ. ಸೊ ಮಹಾರಾಜರ ಮುಂದೆ ಹೇಳ್ತಾರೆ, ನಮ್ಮ ತಂದೆ ತಾಯಿ ಅಂತೂ ನನಗೆ ಮಡ್ಲಕ್ಕೆ ಹಾಕಲಿಲ್ಲ, ನೀವಾದರೂ ಬಂದು ನನಗೆ ಮಡ್ಲಕ್ಕೆ ಹಾಕಬೇಕು ಅಂಥೇಳಿ ಮಹಾರಾಜರ ಹತ್ರ ತುಂಬ ಕಳಕಳಿಯಾಗಿ ಕೇಳ್ಕೊತಾರೆ. ಸೊ ಏನಾದರೂ ಒಂದು ದಾರಿ ಮಹಾರಾಜರು ತೋರಿಸೇ ತೋರಿಸ್ತಾರೆ ಅನ್ನೋ ಒಂದು ಅಗಾಧವಾಗಿರ್ತಕ್ಕಂಥ ಒಂದು ನಂಬಿಕೆ, ವಿಶ್ವಾಸ ಪರಿಮಳ ಅವ್ರಿಗಿರುತ್ತೆ. ಸೊ ಅವ್ರ ಚಿಕ್ಕಮ್ಮ ಪರಿಮಳ ಅವರಿಗೆ ಫೋನ್ ಮಾಡ್ತಾರೆ. ಇಷ್ಟು ಈ ನಡೆದ ಸ್ವಲ್ಪ ಸಮಯಕ್ಕೇ ಫೋನ್ ಮಾಡ್ತಾರೆ ಪರಿಮಳ ಅವರಿಗೆ, ಅಮ್ಮ ಎಲ್ಲಿದೆಯಾ ನೀನು ಅಂಥೇಳಿ. ಇಲ್ಲ ಚಿಕ್ಕಮ್ಮ, ನಾನು ಮನೆಯಲ್ಲಿದ್ದೀನಿ, ಅರ್ಜೆಂಟಾಗಿ ನೀನು ಮಾರ್ಕೆಟ್ ಹತ್ರ ಬಾ ಅಂಥೇಳಿ ಅವಳನ್ನು ಕರೆಸ್ಕೋತಾರೆ. ಕರೆಸ್ಕೊಂಡು ಒಬ್ಬ ಮನೆ ಮಗಳಿಗೆ ಏನೇನು ಕೊಡಿಸ್ಬೇಕು ಎಲ್ಲವೂ ಸಂಪೂರ್ಣವಾಗಿ ಶಾಸ್ತ್ರೋಕ್ತವಾಗಿ ಅವ್ರ ಚಿಕ್ಕಮ್ಮ ಕೊಡಿಸ್ತಾರೆ. ಸಾಮಾನ್ಯವಾಗಿ ಇವಾಗಿರೋ ಚಿಕ್ಕಮ್ಮಗಳು ಈ ಥರ ಕೊಡಿಸಲ್ಲ. ಏನೋ ಮಹಾರಾಜರ ಕೃಪಾಶೀರ್ವಾದ, ಅವರಿನ ಮನಸ್ಸಿನ ಸ್ಥಿತಿಗತಿ ಬದಲಾಗಿ. ಸೊ ಪರಿಮಳ ಅವರು ಇದನ್ನು ನನ್ನ ಹತ್ರ ಹೇಳ್ಕೊಂಡು ಇಷ್ಟು ಅಳ್ತಾರೆ ಅಂದರೆ, ಅಂದರೆ ಅವರು ಒಂದು ಆಸೆ ಇರುತ್ತೆ ಅವ್ರಿಗೆ, ನನ್ನ ಮದುವೆಗೆ ನಮ್ಮ ಸಂಬಂಧಿಕರು ಎಲ್ಲರೂ ಬರಬೇಕು, ನಮ್ಮ ತಾಯಿ ಮನೆಯಿಂದನೇ ನಮ್ಮ ತಾಯಿ ಮನೆಯಿಂದಾನೇ ಮಡ್ಲಕ್ಕೆ ಬರಬೇಕು. ಸೊ ಇದೆಲ್ಲ ಒಂದು ಹೆಣ್ಣಿಗಿರುವಂಥ ಸಾಮಾನ್ಯ ಆಸೆಗಳಿವೆಲ್ಲ. ಸೊ ಇವುಗಳನ್ನು ಬಿಟ್ಟು ಮದುವೆ ಮಾಡ್ಕೊಳ್ಳೋದಿದೆಯಲ್ಲ, ಅದು ದೊಡ್ಡ ಸಮಸ್ಯೆ. ಅದು ಅದು ಅಷ್ಟು ಸುಲಭದ ಕೆಲಸ ಅಲ್ಲ. ಮತ್ತು ಆ ನೋವು ಜೀವನದಲ್ಲಿ ದೇಹದಲ್ಲಿ ಉಸಿರಿರೋ ತನಕ ಆ ಹೆಣ್ಣಿಗಿರುತ್ತೆ. ಸೊ ಮಹಾರಾಜರು ಪರಿಮಳ ಅವರಿಗೆ ಆ ನೋವು ದುಃಖ ಕೊಡಲಿಲ್ಲ. ಸೊ ಮೊನ್ನೆ ರೀಸೆಂಟಾಗಿ ನನಗೆ ಫೋನ್ ಮಾಡ್ತಾರೆ ಪರಿಮಳ ಅವರು, ಇಲ್ಲ ಸಂತೋಷಣ್ಣ, ನಂದು ಮದುವೆ ಆಯಿತು, ಈ ಥರ ಆಯಿತು, ಹೀಗೆ ಎಲ್ಲರೂ ಬಂದರು, ತುಂಬ ಚೆನ್ನಾಗಿ ಮದುವೆ ಆಯಿತು. ಇವಾಗ ವಿಶೇಷ ಏನಂತಂದರೆ, ನನಗೆ ಮದುವೆ ಮಾಡ್ಕೊಂಡಿರ್ತಕ್ಕಂಥ ಗಂಡ ಕೂಡ ಸ್ವಾಮಿ ಸಮರ್ಥರ ಭಕ್ತರಾಗಿದ್ದಾರೆ. ಅವರು ನಾನು ಪ್ರತಿ ದಿವಸ ನಾವು ಸ್ವಾಮಿಯ ಸೇವೆ ಮಾಡ್ತೀವಿ, ಗುರುವಾರಕ್ಕೊಂದು ದಿವಸ ಉಪವಾಸ ಮಾಡ್ತೀವಿ, ಇಬ್ಬರು ಒಳ್ಳೆ ಜಾಬಲ್ಲಿದ್ದೀವಿ. ಸೊ ಇನ್ನು ಮುಂದೆ ಮಹಾರಾಜರು ಏನು ಮಾಡ್ತಾರೋ ಗೊತ್ತಿಲ್ಲ. ನಮ್ಮ ತಾಯಿ, ನಮ್ಮ ತಂದೆ, ನಮ್ಮ ಅಣ್ಣ ಒಂದು ಸಾರಿ ನನ್ನ ಮನೆಗೆ ಬಂದರೆ ಸಾಕು, ನಾನು ಮಹಾರಾಜರನ್ನ ದೇಹದಲ್ಲಿ ಉಸಿರೋ ತನಕ ನಾನು ಕೈ ಬಿಡಲ್ಲ, ಇವಾಗಲೂ ಕೈ ಬಿಡಲ್ಲ, ಮುಂದೆನೂ ಕೈ ಬಿಡಲ್ಲ ಅಂಥೇಳಿ ತಮ್ಮ ನೋವನ್ನ ಹಂಚ್ಕೋತಾರೆ. ಸೊ ಪರಿಮಳ ಅವರ ಆಸೆ ಆದಷ್ಟು ಬೇಗ ಸ್ವಾಮಿ ಸಮರ್ಥರು ಈಡೇರಿಸಲಿ, ಅವರ ಒಂದು ಪ್ರೀತಿ ಗೆಲ್ಲಲಿ, ಎಲ್ಲರೂ ಸುಖ ಶಾಂತಿ ನೆಮ್ಮದಿಯಿಂದ ಇರಲಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ಯಾರಿಗಾದರೂ ನನ್ನ ಜೊತೆ ಮಾತಾಡಬೇಕು ಅಥವಾ ನಿಮ್ಮ ಸಮಸ್ಯೆನ ಹೇಳ್ಕೋಬೇಕು ಅನ್ನೋಂಗಿದ್ರೆ ನನ್ನ ನಂಬರ್ ಬಂದು nine seven three eight nine seven six one zero six, ಈ ನಂಬರ್ಗೆ ಕಾಲ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.